ತಿಳಿದವ ಮಾಡ್ಯಾನು ನಳಪಾಕವ ಎಂಬುದು ಕನ್ನಡದ ಅತ್ಯಂತ ಜನಪ್ರಿಯ ಗಾದೆಮಾತುಗಳಲ್ಲಿ ಒಂದು. ಇದರ ಅರ್ಥ ಮತ್ತು ಅಂತರಾರ್ಥವನ್ನು ಕೆಳಗಿನಂತೆ ವಿವರಿಸಬಹುದು. ಪೀಠಿಕೆ: ಒಂದು ಕೆಲಸದಲ್ಲಿ ಪರಿಣಿತಿ ಹೊಂದಿದವರು ಆ ಕೆಲಸವನ್ನು ಅತ್ಯಂತ ಸುಂದರವಾಗಿ ಮತ್ತು ಪರಿಪೂರ್ಣವಾಗಿ ಮಾಡಬಲ್ಲರು ಎಂಬುದನ್ನು ಈ ಗಾದೆ ತಿಳಿಸುತ್ತದೆ. ಇಲ್ಲಿ ನಳಪಾಕ ಎಂಬುದು ಅಡುಗೆಯ ಶ್ರೇಷ್ಠತೆಯನ್ನು ಸೂಚಿಸುತ್ತದೆ. ಗಾದೆಯ ಹಿನ್ನೆಲೆ ಮತ್ತು ಅರ್ಥ. ನಳಮಹಾರಾಜ. ಪುರಾಣ ಪ್ರಸಿದ್ಧನಾದ ನಳಮಹಾರಾಜನು ಅಡುಗೆ ಶಾಸ್ತ್ರದಲ್ಲಿ ಮಹಾನ್ ಪಂಡಿತನಾಗಿದ್ದನು. ಅವನು ತಯಾರಿಸುವ ಅಡುಗೆ ಅತ್ಯಂತ ರುಚಿಕರವೂ ಸುವಾಸಿತವೂ ಆಗಿರುತ್ತಿತ್ತು. ಹಾಗಾಗಿ ಅತ್ಯುತ್ತಮವಾದ ಅಡುಗೆಯನ್ನು ಇಂದಿಗೂ ನಳಪಾಕ ಎಂದು ಕರೆಯಲಾಗುತ್ತದೆ. ತಿಳಿದವ ಎಂದರೆ ಆ ವಿಷಯದ ಬಗ್ಗೆ ಸಂಪೂರ್ಣ ಜ್ಞಾನ, ಅನುಭವ ಮತ್ತು ಕೌಶಲ ಹೊಂದಿರುವವನು ಎಂದರ್ಥ. ವಿವರಣೆ. 1. ಕೌಶಲದ ಮಹತ್ವ. ಯಾವುದೇ ಕೆಲಸವಿರಲಿ, ಆ ಕೆಲಸದ ಬಗ್ಗೆ ಆಳವಾದ ಜ್ಞಾನವಿದ್ದರೆ ಮಾತ್ರ ಫಲಿತಾಂಶ ಅದ್ಭುತವಾಗಿರುತ್ತದೆ. ಅರೆಬರೆ ಜ್ಞಾನದವನು ಮಾಡುವ ಕೆಲಸದಲ್ಲಿ ಅಚ್ಚುಕಟ್ಟುತನವಿರುವುದಿಲ್ಲ. 2. ಅನುಭವ ಮತ್ತು ತರಬೇತಿ. ನಳಮಹಾರಾಜನಿಗೆ ಅಡುಗೆಯ ಕಲೆ ಗೊತ್ತಿದ್ದಂತೆ ಒಬ್ಬ ಶಿಲ್ಪಿಗೆ ಕಲ್ಲಿನಲ್ಲಿ ಜೀವ ತುಂಬುವ ಕಲೆ ಗೊತ್ತಿರುತ್ತದೆ. ಒಬ್ಬ ಅನುಭವದ ವ್ಯಕ್ತಿ ಕಷ್ಟದ ಕೆಲಸವನ್ನೂ ಕೂಡ ಬಹಳ ಲೀಲಾಜಾಲವಾಗಿ, ಸರಳವಾಗಿ ಮಾಡಿ ಮುಗಿಸುತ್ತಾನೆ. 3. ಗುಣಮಟ್ಟ. ತಿಳಿದವ ಎಂದರೆ ಕೇವಲ ಮಾಹಿತಿಯುಳ್ಳವನಲ್ಲ, ಆ ಕಲೆಯ ಮರ್ಮ ಅರಿತವನು. ಅಂತಹವನು ಸಣ್ಣ ಕೆಲಸ ಮಾಡಿದರೂ ಅದರಲ್ಲಿ ಒಂದು ಶಿಸ್ತು ಮತ್ತು ರುಚಿಯಿರುತ್ತದೆ. ಸಾರಾಂಶ: ಸರಿಯಾದ ತಿಳುವಳಿಕೆ ಮತ್ತು ಅಭ್ಯಾಸವಿದ್ದರೆ ಮಾತ್ರ ಯಾವುದೇ ಕ್ಷೇತ್ರದಲ್ಲಿ ಉನ್ನತ ಸಾಧನೆ ಮಾಡಲು ಸಾಧ್ಯ. ನಾವು ಮಾಡುವ ಕೆಲಸದ ಬಗ್ಗೆ ನಮಗೆ ಪೂರ್ಣ ಅರಿವಿದ್ದರೆ ಆ ಕೆಲಸವು ನಳಪಾಕದಂತೆ ಎಲ್ಲರಿಗೂ ಮೆಚ್ಚುಗೆಯಾಗುತ್ತದೆ. ಗಮನಿಸಿ, ಇದೇ ರೀತಿಯಾಗಿ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ಗಾದೆಯೂ ಕೂಡ ತಿಳುವಳಿಕೆಯ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ.